ರಾಯಬಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರೇ, ಇಲ್ಲಿ ಸ್ವಲ್ಪ ನೋಡಿಬಿಡಿ. ಹಗಲು ದರೋಡೆ ಮಾಡಿ ತಪ್ಪಾಯಿತು ಎನ್ನುತ್ತಿರುವ ಅಂಗನವಾಡಿ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆ, ಬೆಳಗಾವಿ ಜಿಲ್ಲೆಯ ರಾಯಭಾಗ ಗ್ರಾಮೀಣ ಗೈಬಿ ತೋಟ ಅಂಗನವಾಡಿ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಂದಂತಹ ರೇಷನ್, ಮೊಟ್ಟೆ, ಪೌಷ್ಟಿಕಾಂಶ ಮಾರಾಟ ಮಾಡ್ತಿದ್ದಳು. ಸ್ಥಳೀಯರು ಕೇಳಿದ್ರೆ ಗೂಂಡಾ ವರ್ತನೆ ಮಾಡ್ತಾಳೆ ಈಕೆ. ಮಿತಿ ಮೀರಿದ ಅಂಗನವಾಡಿ ಕಾರ್ಯಕರ್ತೆಯ ಮಾರಾಟ ದಂಧೆಯ ವಿರುದ್ಧ ಸ್ಥಳೀಯರು ಎಲ್ಲ ಮೇಲಾಧಿಕಾರಿಗಳಿಗೆ ಅಂಗನವಾಡಿ ಕಾರ್ಯಕರ್ತೆಯ ವಿರುದ್ಧ ಅರ್ಜಿ ಬರೆದಿದ್ದಾರೆ. ರಾಯಭಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅರ್ಜಿ ಬರೆದು ತಿಂಗಳುಗಳೇ ಕಳೆದ್ರು ಯಾವುದೇ ರೆಸ್ಪಾನ್ಸ್ ಇಲ್ಲ. ಬೆಳಗಾವಿಯ ಡಿಸಿ ಅವರಿಗೆ ಅರ್ಜಿ ಬರೆದಾಗ ಓಡೋಡಿ ಬಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು. ಇಪ್ಪತ್ತೈದು ವರ್ಷದಿಂದ ಚಿಕ್ಕ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಮೊಟ್ಟೆ, ಬೆಲ್ಲ, ಪೌಷ್ಟಿಕಾಂಶ, ಬೇಳೆಗಳು ತಿಂದು ತೇಗಿದ ಈ ಕಾರ್ಯಕರ್ತೆಯೇ ಏನು ಮಾಡಬೇಕು ನೀವೇ ಹೇಳಿ. ಬೆಳಗಾವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆಗೆ ಹನ್ನೊಂದು ವಿಷಯಗಳು ಅಂದ್ರೆ ಆಕೆ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ದಾಖಲಾತಿ, ಸಮಿತಿ, ರಿಜಿಸ್ಟರ್, ಮಕ್ಕಳ ಹಾಜರಾತಿ, ಲೆಕ್ಕ, ಪೋಷಣೆ, ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್, ದಾಸ್ತಾನು ನಿರ್ವಹಣೆ ಲೆಕ್ಕ ಯಾವುದೂ ಮಾಡದೆ ಸಿಕ್ಕಾಕಿಕೊಂಡ ಕಾರ್ಯಕರ್ತೆಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ನೋಟಿಸ್ ಜಾರಿ ಮಾಡಿದ್ದಷ್ಟೇ ತಡ, ತನ್ನ ವಿರುದ್ಧ ದೂರು ಕೊಟ್ಟ ಅರ್ಜಿದಾರರಿಗೆ ಲಂಚದ ರೂಪದಲ್ಲಿ ಐದು ಸಾವಿರ ಹಣ ಕೊಟ್ಟು ಅರ್ಜಿಯನ್ನು ವಾಪಸ್ ತೆಗೆದುಕೊಳ್ಳಿ ಎಂದು ಗೋಳಾಡ್ತಿದ್ದಾಳೆ ಈ ಮಳ್ಳಿ. ಅಣ್ಣ, ತಪ್ಪಾಯ್ತು, ಇನ್ನು ಮುಂದೆ ಹೀಗೆ ಮಾಡೋಲ್ಲ, ನನ್ನದು ಇನ್ನೂ ಮೂರು ವರ್ಷ ಇದೆ, ನನ್ನನ್ನ ನೀನೇ ಕಾಪಾಡಣ್ಣ ಎಂದು ಹೇಳ್ತಾಳಂತೆ. ರಾಯಬಾಗ ತಾಲೂಕಿನಾದ್ಯಂತ ಪ್ರತಿಯೊಂದು ಅಂಗನವಾಡಿ ಕೇಂದ್ರದಲ್ಲಿ ಹೀಗೆಯೇ ನಡೆಯುತ್ತಿದೆ. ಕೆಳಗಿನವರಿಂದ ಮೇಲಿನವರೆಗೂ ಹೋಗುತ್ತಂತೆ ಹಣ. ಏನೇ ಆಗ್ಲಿ, ರಾಯಬಾಗ ತಾಲೂಕಿನಲ್ಲಿ ಕಾರ್ಯಕರ್ತೆಯರ ಯೂನಿಯನ್ ಲೀಡರ್ ಅಂತ ಬಂದವರು ದೂರುದಾರರಿಗೆ ಲಂಚ ಕೊಡೋಕೆ ಈ ಅಮ್ಮನಿಗೆ ತಾಲೂಕಾ ಯೂನಿಯನ್ ಲೀಡರ್ ಸ್ಥಾನ ಕೊಟ್ಟು ಪೌಷ್ಟಿಕಾಂಶ ಆಹಾರ ಧಾನ್ಯಗಳ ಮಾರಾಟದೊಂದಿಗೆ ಎಳೆದ್ರ ಈ ಕಾರ್ಯಕರ್ತೆಯರು ಅನ್ನುವುದು ಸಂಶಯಕ್ಕೆ ಕಾರಣವಾಗಿದೆ. ಸದ್ಯ ರಾಯಬಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಭಾರತಿ ಅವರ ಕೈಯಲ್ಲಿ ನಿಂತಿದೆ. ಕಾರಣ ಕೇಳಿ ನೋಟಿಸ್ ಅದು ಇನ್ನೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹೋಗಿಲ್ಲ, ಯಾಕೆ ಇಷ್ಟೊಂದು ತಡವಾಗ್ತಿರುವುದ್ಯಾಕೆ ಎಂದು ದೂರುದಾರರ ವಾದವಾಗಿದೆ.
ಹಾಂ, ಬೆಳಗಾವಿಯಿಂದ ಬಂದಾರೆ.
ಹಲೋ
ಹಾಂ.
ಮೇಡಮ್, ಈಗ ಅವರು ಸಿ ಡಬ್ಲ್ಯೂ ಸಿ ಅಧ್ಯಕ್ಷರು ಏನು ಹೇಳ್ತಾರೆ, there is no guidance. ಅವ್ರು ಹೇಳಿದ ತಕ್ಷಣ ಸ್ಟಾಪ್ ಮಾಡೋಕ್ಕೆ ನಮ್ಗೆ ಗೈಡೆನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅವರ ನಂಬರ್ ಈಗ ಅವರು ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಎಷ್ಟು ತಿಂಗಳಿದೆಯಮ್ಮ ಈಗ ಪ್ರೆಗ್ನೆಂಟು?
ಏ, ಈ ಕಡೆ ಬರ್ರಿ.
ಹಾಂ, ಆಟ್.
ಏ ಸುಜಿ, ಈ ಕಡೆ.
ಎಂಟು ಎಂಟನೇ ಚಾಲು.
ಓಕೆ, ನಿಮಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆಕಪ್ ಮಾಡಿದಾರ? ಚೆಕಪ್, ವ್ಯಾಕ್ಸಿನೇಷನ್, ಇಂಜೆಕ್ಷನ್ ಸಭಿ ಹೋಗ. ಆಯ್ತು, ಮತ್ತೆ ನೀವು ಹೇಳಿ.
ಸರ್, ಮೊದಲು ಜರಾತೇನೆ ಮೇಡಮ್ ರೀ ರೇಷನ್ ಕೊಡ್ತಿರ್ಕಿಲ್ಲ ರೀ ನಮ್ಗೆ ರೀ. ನಮ್ಮ ಮಗ್ಳು ಈಗ ಹನ್ನೊಂದನೇ ಚಾಲು ಐತ್ರಿ ಮತ್ತೆ. ಈಗ ರೀ ಮನೆ ಜರಾತೇನ ಮೇಡಮ್ ಬರೋಬ್ಬರಿ ಮನೆಗೆ ಕಳಿಸ್ತಾರೆ, ರೇಷನ್ ಕೊಡ್.
ಆಯ್ತಲ್ಲ, ಇಲ್ಲ ಇಲ್ಲ, ತಪ್ಪು ಮಾಡಕ ನಾ ಯಾರು?
ತಪ್ಪು ಮಾಡಬೇಡ್ರಿ. ಉಳ್ದಿದ್ರೆ ಅವ್ನು ಅವನು ಅದು ಸಾಹೇಬ ಅಲ್ಲಿ ಆಫೀಸಿಗೆ ತಿಳಿಸ್ರಿ, ಇಷ್ಟು ಮಟ್ರಲ್ ಉಳ್ದೈತಿ, ಇದು ಏನು ಮಾಡ್ತೀರಿ?
ಹ್ಞೂ, ಆಯ್ತು ಆಯ್ತು ಆಯ್ತು. ಹಾಂ ಹಾಂ, ಅಟ್ಟ ಅವ್ರ ಹೊಳ್ಳಿ ಅದಕ್ಕೆ ಹಿಂಗೆ ಆಗೈತನ್ನ.
ಹೊಳ್ಳಿ ಕಂಪ್ನಿ ಕಳಿಸ್ರು, ಏನು ಮಾಡ್ತಾರೆ ಅವ್ರು? ಹ್ಞೂ ನಾವು ಇಲ್ಲ ಇಲ್ಲ, ಅಲ್ಲಿ ಏನಿಲ್ಲ.
ಮತ್ತು ಅದು ಬಂದ ಬಳಿಕ ಹೋಗಿ ನೀನು ಹೆಂಗೆ ಮಾಡ್ತಿ?
ನೀವು ಹಾಂ, ನಾವು ಹೋಗಿ ಹೇಳ್ತೇವೆ ತಗೋರಿ.
ಹಾಂ, ಹೇಳಿ ಅಲ್ಲೇ ಆಫೀಸ್ನ್ಯಾಗ ಬರ್ದು ಕೊಟ್ಟು ಬಾ.
ಆಯ್ತು ಆಯ್ತು.
ಹಾಂ, ಇನ್ನು ಒಟ್ಟು ಅಣ್ಣ ತಂಗಿ ಅಂತ.
ನಿಮ್ಮನ್ನು ಕ ನಿಮಗೂ ಸ್ವಲ್ಪ.
ಹಾಂ, ನಾ ಕರೆಕ್ಟ್ ಅಣ್ಣ ನಾಲ್ಗೆನೋ ನಾಲ್ಗೆ ಒಟ್ಟು ನಾ ಈಗ ಅನಿ ಒಟ್ಟು ಹೇಳಿ ನೀನಿಲ್ಲ.
ಹಾಂ. ಹ್ಞೂ. ಅದಲ್ಲ.
ನಂದು ನಾಲ್ಗೆನೋ ನಾಲ್ಗೆ ಇನ್ನು ಒಟ್ಟು ಇನ್ನು ಪ್ರತಿಯೊಂದು ರೇಷನ್ ಕುಡಿಸ್ನ್ಯಾಗ ನಿನ್ನ ಕರ್ತೇನೆ.
ನಾನು ಹಾಂ
ಅವು ಚಲೋ ಆಗಲಿ, ದೇವ್ರು ಇದ್ರೊಳಗಿಂದ ಪಾರ್ ಮಾಡ್ಲಿ ಅಂತಂದು ನಾಳೆ ಐತಾರ ಬೀರಪ್ಪನ ಗುಡಿಯಾಗ ಊಟ ಹಾಕ್ಸಕ್ಕಿದೆ ನನ್ನ.
ಹಾಂ.
ನಿನ್ನ ಕಾಲು ಬಿದ್ದು ಹೇಳ್ತೇನೆ ನಾ ನಾ ಕರೆಯಲ್ಲ ಮಾತಾಡಕ್ಕೆ.
ಇಲ್ಲ ಇಲ್ಲ, ನಾ ಗಪ್ರಿ. ಇಲ್ಲ, ನಾ ಒಟ್ಟು ಏನೈತೆ ನೋಡು ಅದನ್ನ.
ಆ ವೈನಿ, ನಾಳೆ ಬೀರಪ್ಪನ ಗುಡಿಯಾಗ ನೀನು ಅದ್ರ ಬಾ, ಊಟ ಹಾಕ್ಸಕ್ಕಿದೆ ಅದನ್ನ.
ಹಾಂ.
ಬೀರಪ್ಪಗೆ ಊಟ ಹಾಕ್ಸಕ್ಕಿದೆ.
ಆಯ್ತು, ಅಟ್ರೊಳಗೆ ಅದು ಬರತೈತಿ.
ಯಾಕ ಅವಂಗೂ ಚಲೋ ಆಗಲಿ, ನನಗೂ ಚಲೋ ಆಗಲಿ, ಅವಂದು ಆರಾಮಾಗಲಿ.
ಹಾಂ, ಮತ್ತು ಇಲ್ಲಿ ನಮ್ಮ ಓಣ್ಯಾಗ.
ಅಣ್ಣ, ನಂದು ಇನ್ನು ಒಟ್ಟ ಮೂರು ವರ್ಷ.
ಅವ್ನ ಟ್ಯಾಕ್ ಐತಿ
ಹಾಂ
ಮೂರು ಅಂದ್ರೆ ಭೀ ಮೂರು ಒಳಗೆ ಕಡಿಮೆ ಐತಿ.
ನೋಡು, ಸಂಧ್ಯಾನ ಟ್ಯಾಕ.
ಹಾಂ ರೀ.
ನಿಮ್ಮಕ್ಕೆ.
ನಿನ್ನೆ ಹೇಳಿದಲ್ವ, ಎಲ್ಲಿಗ
ಹಾಂ,
ನಾ ಹೇಳ್ತೇನೆ ತಗೋ, ಕೇಳ್ತೇನೆ ಎಲ್ಲ
ಗುಂಡು ಎಲ್ಲಿ ಸುಡ್ಗಾಡ
ಇಲ್ಲ, ಈಗ ನೋಡ, ಈಗ ಏನಾಯ್ತ ಫೋಟೋ,
ಎಲ್ಲ ಎಲ್ಲ ಲಾಭ ಬೇಕಾಗೈತೆ ಎಲ್ಲರಿಗೆ. ಮೈ ಮುರಿದು ಮಾಡೋದು ಬೇಡ.
ಯಾರು ಬೇಕಾಗಿತ್ತು ಅದಕ್ಕೆ?
ಈಗ ಫೋಟೋ ತೋರಿಸ್ನೇನಿಲ್ಲ, ಈಗ ಫೋಟೋ ಮಾಡ್ರಿ ನೀವು, ಚಲೋ ತಂದ ಚಲೋ ಅಂತದ್ ಕಳ್ಸ್ರಿ ಅಂತ ಹೇಳ್ರಿ ನೀವು ಆಫೀಸ್ನಾಗ.
ಇಲ್ರಿ, ಅದು ಬಂದು
ಆಫೀಸಿಗೆ ಹೇಳ್ರಿ ತ ಆಫೀಸಿನಿಂದ ಬಂದದಿರ್ತೈತೆ.
ಹಾ, ಅದು ನೋಡು, ಮಸಾಲೆ ಹಿಟ್ಟು ಎಂತದೈತ್ರಿ ಅಕ್ಕೋರ?
ಹೆಡ್ ಆಫೀಸ್ ಎಲ್ಲಿ ಐತೆ ಹೇಳ್ರಿ ನೀವು.
ಮಸಾಲೆ ಹಿಟ್ಟ ಬಿಳಿದು ಬರೈತಿ,
ಹಾಂ, ಎಲ್ಲ ಇಲ್ಲೇ ಹೇಳ್ರಿ, ಈಕಿಗೆ ಹೇಳ್ರಿ.
ಹಾಂ ರೀ.
ಬೆಲ್ಲ ಹೆರಕ ಬೆಲ್ಲ ಐತ್ರಿ ಅದು.
ಐತೆ ಐತಿ.
Manikanth Navi, K T V news, Raybag.